ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ನಮಸ್ಕಾರ ರೀ ಸಾವ್ಕಾರ್ ಮಂದಿಗೆ. ಇವತ್ತು ನಾನು ಹೊಂಟಿದ್ದೆ, ನಮ್ಮ ಫ್ರೆಂಡು ಮೋಟ್ರ್ ತಂದಿದ್ದೀನಿ ಅಂತಂದ್ರು. ಅದನ್ನ ನೋಡ್ಕೊ ಬರೋದಕ್ಕೆ ಹೋಗ್ತಾ ಇದ್ದೆ. ನಾನು ಹೋಗೋಕೆ ಮುಂಚೆನೆ ಫುಟ್ಬಾಲ್ಗೆಲ್ಲ ನೀರು ತುಂಬ್ತಾ ಇದ್ರು. ನೀರು ತುಂಬಿಟ್ಟು ಸ್ಟಾರ್ಟ್ ಮಾಡಿದ್ರು. ಈ ಮೋಟ್ರು 80 ಪೈಪ್ ಅಷ್ಟು ದೂರ ನೀರು ಎಸೆಯುತ್ತಂತೆ. 15 ಜೆಟ್ಟು ಪವರ್ ಇದೆಯಂತೆ. ಮನೆಗೆ ಬಂದೆ, ದೋಸ್ತ ಅಲ್ಲೇ ಇದ್ದ. ವಿಡಿಯೋ ಮಾಡ್ತಿದ್ಕೆ ನಾಯಿಗೆ ಉಗ್ದಂಗೆ ಉಗ್ದ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ನಮ್ಮಮ್ಮ ಅಕ್ಕಿ ಕಾರ್ಡ್ನ ಚೀಲನೂ ಕೊಟ್ಟರು, ಸೊಸೈಟಿಗೆ ಹೋಗಿ ಅಕ್ಕಿ ತಗೋಬಾ ಅಂತ. ನಾನು ಅಲ್ಲಿಂದ ಹೊರಟೆ ಸೊಸೈಟಿಗೆ. ದಾರಿಲಿ ಒಬ್ಬರು ಸಿಕ್ಕಿದ್ರು, ಅವ್ರನ್ನೂ ಕರ್ಕೊಂಡು ಸೊಸೈಟಿಗೆ ಹೊರಟೆ. ಸೊಸೈಟಿ ಹತ್ರ ಹೋದ್ರೆ ಫುಲ್ ರಶ್ಶು, ಇವತ್ತು ಸಿಗಲ್ಲ ಅಂತ ಅಂದರು. ನೆಟ್ವರ್ಕ್ ಬೇರೆ ಬರ್ತಾಯಿಲ್ಲ ಅಂತ ಅಂದರು. ಅದಕ್ಕೆ ನಾನು ವಾಪಸ್ ಬಂದೆ. ಇವತ್ತು ದನಗಳು ಎಲ್ಲ ಮನೆ ತವೇ ಇದ್ದೋ, ಕಸ ಎಲ್ಲ ಅಲ್ಲೇ ಬಿದ್ದಿದ್ದೋ. ಅದಕ್ಕೆ ನಾನು ಕಸ ತುಡಿಬೇಕು ಅಂದ್ಬಿಟ್ಟು ರೆಡಿ ಆದೆ. ಕಸ ಎಲ್ಲನೂ ಪೈವರ್ ತುಂಬ ಮಾಡ್ಬಿಟ್ಟು ಪೈವರ್ ಕಸವನ್ನ ತಿಪ್ಪೆಗೆ ಹಾಕ್ಬಿಟ್ಟು ಬಂದೆ. ದನಗಳು ಖಾಲಿ ಹೊಟ್ಟೆಲಿ ನಿಂತಿದ್ದ ಅಂದ್ಬಿಟ್ಟು ಅವಕ್ಕೆ ಮೇವು.